ಕುರುಬರಳ್ಳಿಯ ವೀರಭದ್ರ ಬೀರೇಶ್ವರ ಸ್ವಾಮಿ ದೇಗುಲದಲ್ಲಿ ಕಾರ್ತಿಕ ಪೂಜಾ ಸಂಭ್ರಮ, ಹೋಮ ಹವನಾದಿಗಳೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ, ಕಾರ್ತಿಕ ದೀಪ ಸಮರ್ಪಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕುರುಬರಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಕುರುಬ ಕುಲದ ಒಕ್ಕಲು ದೇವರಾದ ಶ್ರೀ ವೀರಭದ್ರೇಶ್ವರ ಬೀರೇಶ್ವರ ಸ್ವಾಮಿ ದೇಗುಲದಲ್ಲಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರದ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಎರಡು ದಿನಗಳ ಕಾಲ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಹೋಮ ಹವನಾದಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಬೀರೇಶ್ವರ ಸ್ವಾಮಿ ಮತ್ತು ವೀರಭದ್ರ ಸ್ವಾಮಿಗೆ ವಿಶೇಷ ಅಭಿಷೇಕ ಮತ್ತು ಅಲಂಕಾರಗಳನ್ನು ಮಾಡುವ ಮುಖಾಂತರವಾಗಿ ಹೋಮ ಹವನಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನವಗ್ರಹ ಪೂಜೆಯನ್ನು ಹಮ್ಮಿಕೊಂಡು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಯಿತು. ಎರಡು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಕಾರ್ತಿಕ ದೀಪವನ್ನು ಕೂಡ ಬೆಳಗಲಾಗುತ್ತದೆ ಎಂದು ಹರಿದಾಸರಾದ ಕೆಂಪಣ್ಣನವರು ಮಾಹಿತಿಯನ್ನು ನೀಡಿದರು. ಗ್ರಾಮದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಾಗಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಬೇಕಾದರೆ ಗ್ರಾಮದ ಯಜಮಾನರುಗಳಾದ ಚನ್ನಬೀರಪ್ಪ, ರಾಮಕೃಷ್ಣಪ್ಪ, ಹುಲ್ಲೂರಪ್ಪ, ಮುನಿಯಪ್ಪ ಹಾಗೂ ಯುವ ಮುಖಂಡರಾದ ಉಮೇಶ್ ಸೇರಿದಂತೆ ರಾಜೇಶ್, ಕೃಷ್ಣಪ್ಪ, ನವೀನ್, ಶ್ರೀನಿವಾಸ್ ಅವರು ಕೂಡ ಜೊತೆಯಾಗಿ ಧಾರ್ಮಿಕ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದು, ಇಂದು ವೀರಭದ್ರೇಶ್ವರ ಬೀರೇಶ್ವರ ಸ್ವಾಮಿ ದೇಗುಲದಲ್ಲಿ ಪೂಜೆಯನ್ನ ಸಲ್ಲಿಸಲಾಗಿದ್ದು, ಮಹಿಳೆಯರು ಕೂಡ ಕಾರ್ತಿಕ ದೀಪವನ್ನು ಬೆಳಗಿ ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡುತ್ತಾರೆ. ಎರಡು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ಧಾರ್ಮಿಕ ಕಾರ್ಯಕ್ರಮ ನಡೆಯುವುದರಿಂದ ಗ್ರಾಮದಲ್ಲಿ ಶಾಂತಿ, ನೆಮ್ಮದಿ, ಸುಭಿಕ್ಷೆ ಉಂಟಾಗಿ ಮಳೆ ಬೆಳೆಗಳು ಸಮೃದ್ಧಿಯಾಗುತ್ತವೆ ಎಂಬ ನಿಟ್ಟಿನಲ್ಲಿ ಪೂಜೆಗಳನ್ನು ಸಲ್ಲಿಸಲಾಗುತ್ತಿದ್ದು, ನಮ್ಮ ಹಿರಿಯರ ಆಚರಣೆಯನ್ನ ಮುಂದುವರಿಸಿಕೊಂಡು ಹೋಗಿದ್ದೇವೆ. ವೀರೇಶ್ವರ ಸ್ವಾಮಿ, ವೀರಭದ್ರ ಸ್ವಾಮಿಯ ಕೃಪೆ ಎಲ್ರಿಗೂ ದೊರೆಯಲಿ ಎಂದಿದ್ದಾರೆ.
ನಮ ಶಿವಾಯ. ಕುರುಬರಹಳ್ಳಿಯಲ್ಲಿ ನೆಲೆಗೊಂಡಿರ್ತಕ್ಕಂಥ ಶ್ರೀ ವೀರಭದ್ರ ಸ್ವಾಮಿ, ಬೀರೇಶ್ವರ ಸ್ವಾಮಿ ಸನಾತನ ಕಾಲದಿಂದಲೂ ನೆಲೆಗೊಂಡಿರ್ತಕ್ಕಂಥ ಈ ದೇವಾಲಯದಲ್ಲಿ ವರ್ಷಾಚರಣೆಯಂತೆ ಪ್ರತಿ ವರ್ಷವೂ ಸಹ ಗ್ರಾಮಸ್ಥರು, ಕುಲಬಾಂಧವರು ಸೇರಿ ಕೊನೆಯ ಕಾರ್ತಿಕ್ ಮಾಸದಲ್ಲಿ ನಾವು ಹವನ ಹೋಮಾದಿಗಳು, ಪೂರ್ಣಾಹುತಿ, ಮೃತ್ಯುಂಜಯ ಹೋಮ, ರುದ್ರಾಭಿಷೇಕ ಕೈಗೊಂಡಿರ್ತೇವೆ. ರಾತ್ರಿ ಹಾಗೂ ಈಗ ಬೆಳಿಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ನಡೀತಾ ಇರ್ತದೆ. ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಹ ಏರ್ಪಡಿಸಲಾಗಿದೆ. ಊರಿನ ಗ್ರಾಮಸ್ಥರು, ಭಕ್ತಾದಿಗಳೆಲ್ಲರೂ ಸಹ ಸಹಕಾರ ನೀಡ್ತಾ ಬಂದಿದ್ದಾರೆ. ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಶ್ರೀ ವೀರಭದ್ರ ಸ್ವಾಮಿ ಹಾಗೂ ವೀರೇಶ್ವರ ಸ್ವಾಮಿ ನಮ್ಮ ಸಮಾಜದವರು, ದೇವಸ್ಥಾನದ ವತಿಯಿಂದ ಊರಿನ ಮುಖಂಡರು, ಯಜಮಾನರುಗಳು ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ತುಂಬ ಕಾಲದಿಂದಲೂ ಸಹ ನಡ್ಕೊಂಡು ಹೋಗ್ತಾ ಇದೆ. ರಾತ್ರಿ ಐನೂರು ಜನಕ್ಕೆ ಮಾಡಿದ್ರಿ.
ಈಗ ಸಾವಿರದ ಐನೂರು ಜನ ಅಂತ ಮಾಡಿದ್ದೀವಿ. ಈಗಾಗಲೇ ಒಂದು ಸಾವಿರ ಜನ ಪ್ರಸಾದ ವಿನಿಯೋಗ ಆಗಿದೆ. ಇನ್ನು ಸಂಜೆ ಐದು ಗಂಟೆವರೆಗೂ ಸಹ ಪ್ರಸಾದ ವಿನಿಯೋಗವಿರುತ್ತೆ. ಸಂಜೆ ದೀಪೋತ್ಸವಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಹೆಣ್ಮಕ್ಳಿಗೂ ಸಹ ಎಲ್ರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ ಸರ್. ಸಂಬಂಧಪಟ್ಟ ದೇವಸ್ಥಾನದ ಒಕ್ಕಲವರು, ಸಂಬಂಧಪಟ್ಟವರು ಎಲ್ಲರೂ ಸಹ ಸೇರ್ತಾರೆ. ಶ್ರೀ ಬೀರೇಶ್ವರ ಸ್ವಾಮಿ ಹಾಗೂ ವೀರಭದ್ರ ಸ್ವಾಮಿ ಟ್ರಸ್ಟು ಕಾರ್ಯಕಾರಿ ಮಂಡಳಿ, ನಮ್ಮ ಈ ದೇವಸ್ಥಾನದ ಒಕ್ಕಲವರು ಸಹ, ಸುತ್ತಮುತ್ತ ಊರವರು, ಕುರುಬರಹಳ್ಳಿಯವರು ಎಲ್ಲರೂ ಭಾಗವಹಿಸ್ತಾರೆ. ಇಂಥ ಕಾರ್ಯಕ್ರಮಗಳು ನಮ್ಮೂರಲ್ಲಿ ನಡೆದಾಗ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಮುಖ್ಯ ಕಾರಣಕರ್ತ ನಮ್ಮೂರಲ್ಲಿ ಯಜಮಾನರುಗಳು ಅಂತ ಇದ್ದಾರೆ ನಾಲ್ಕು ಜನ. ಅದರಲ್ಲಿ ಚನ್ಬೀರಪ್ಪನವರು, ಶ್ರೀಯುತ ರಾಮಕೃಷ್ಣಪ್ಪನವರು, ಯುವ ಮುಖಂಡರಾಗಿರ್ತಕ್ಕಂಥ ಉಮೇಶ್ ಅವರು, ಹುಲ್ಲೂರಪ್ಪನವರು, ನಾರಾಯಣಗೌಡರು, ಕುಳುಮುನಿಯಪ್ಪನವರು, ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಮಂಜಣ್ಣವರು, ಅನಿಲ್, ಕೃಷ್ಣಪ್ಪನವರು, ಶ್ರೀನಿವಾಸ್ ಅವರು, ಎಲ್ಲ ನಮ್ಮ ಅಣ್ಣ ತಮ್ಮಂದರು, ಬಂಧುಗಳೆಲ್ಲರೂ ಸಹ, ಗೌಡರು ಎಲ್ಲರೂ ಸಹ, ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸೋದಕ್ಕೆ ಎಲ್ಲರೂ ಸಹಾಯ ಹಸ್ತ ನೀಡಿರ್ತಾರೆ. ಇದಕ್ಕೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡಲು ಅನು ಮಾಡಿಕೊಟ್ಟಿರ್ತಕ್ಕಂಥ ಊರಿನ ಗ್ರಾಮಸ್ಥರು, ಮುಖಂಡರು ಎಲ್ಲರಿಗೂ ಈ ಬೀರೇಶ್ವರ ಸ್ವಾಮಿ ಕೃಪಾಕಟಾಕ್ಷದಿಂದ ಆಯುರ ಆರೋಗ್ಯ ಭೋಗ ಭಾಗ್ಯ ಮಳೆ ಬೆಳೆಗಳಾಗಿ ಕ್ಷೇಮದಿಂದಿರಲಿ ಅಂತೇಳಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.